ಹಾಯ್ ಹಲೋ ನಮಸ್ಕಾರ ಎಲ್ರಿಗೂ, welcome back to Vedu vlogs Kannada. ಎಲ್ಲರೂ ಹೇಗಿದ್ದೀರಾ? I hope ಎಲ್ಲರೂ ಚೆನ್ನಾಗಿದ್ದೀರಾ ಅಂದ್ಕೊಂಡಿದ್ದೀನಿ. ಹಾಗೆ ನಾನು ಕೂಡ ಚೆನ್ನಾಗಿದ್ದೀನಿ. ಇದು ಬಂದು ಸೋಮವಾರ ಈವ್ನಿಂಗ್ ವ್ಲಾಗು. ಟೈಮ್ ಬಂದು ಫೈವ್ ಓ ಕ್ಲಾಕ್ ಆಗಿದೆ. ಇವಾಗ ಸ್ವಲ್ಪ ಲೇಟ್ ಆಯಿತು ಆಫೀಸಿಂದ ಬಂದಿದ್ದು. ಬಂದ ತಕ್ಷಣ ಇವಾಗ ಕಾ ಫೇಸ್ ವಾಶ್ ಎಲ್ಲ ಮಾಡಿಕೊಂಡು ಫ್ರೆಶ್ ಅಪ್ ಆಗಿ ಕಾಫಿ ಮಾಡ್ಕೊತಾ ಇದ್ದೀನಿ. ಹಾಗೆ ನನ್ನ ಮಗ ಬೇರೆ ವೆಯ್ಟ್ ಮಾಡ್ತಾ ಇದ್ದಾನೆ, ಮ್ಯಾಗಿ ಮಾಡಿಕೊಡು ಅಂತ ಹೇಳ್ಬಿಟ್ಟು. ಫಸ್ಟು ಕಾಫಿ ಮಾಡ್ಕೊಂಡು ಕುಡಿದ್ಬಿಡ್ತೀನಿ, ಒಂಥರ ಸುಸ್ತಾದಂಗೆ ಆಗಿಬಿಟ್ಟಿದೆ. ಕಾಫಿ ಮಾಡಿ ಕುಡಿದ್ಬಿಟ್ಟು ಆಮೇಲೆ ಮ್ಯಾಗಿ ಮಾಡ್ಕೊಡೋಣ ಅಂತ ಮಾಡ್ಕೊಡ್ತಾ ಇದ್ದೀನಿ. ಅವನು ಸ್ಕೂಲಿಂದ ಬಂದ ಬಂದುಬಿಟ್ಟು ಮ್ಯಾಗಿ ಮಾಡಿಕೊಡು ಅಂತ ಹೇಳಿ, ಅಂದರೆ ಬೆಳಗ್ಗೆ ಇಡ್ಲಿ ಮಾಡಿದ್ದೆ, ಅವನು ಇಡ್ಲಿ ಬೆಳಗ್ಗೆ ಬಾಕ್ಸ್ಗೂ ಎಲ್ಲ ತೊಗೊಂಡೋಗಿದ್ದಲ್ಲ, ಇಡ್ಲಿ ಬೇಡ ಇವಾಗ ಅಂತೇಳಿ ಇವಾಗ ಮ್ಯಾಗಿ ಮಾಡಿಸ್ಕೊತಾ ಇದ್ದಾನೆ. ಮ್ಯಾಗಿ ಎಲ್ಲ ಮಾಡ್ಕೊಂಡು ಕೊಟ್ಬಿಟ್ಟು ಆಮೇಲೆ ಅಡುಗೆ ಎಲ್ಲ ಮಾಡಬೇಕು. ಸ್ವಲ್ಪ ಇವತ್ತು ಅಡುಗೆ ಮಾಡ್ಕೊಬೇಕು, ಬಟ್ಟೆ ವಾಶ್ ಮಾಡಬೇಕು. ಅದೆಲ್ಲ ಸದ್ಯಕ್ಕೆ ಇವಾಗ ಮಾಡಲ್ಲ, ಇವತ್ತು ಬಟ್ಟೆ ವಾಶ್ ಏನು ಮಾಡಲ್ಲ. ಅಡುಗೆ ಮಾಡ್ಕೊಬೇಕು, ಬಸ್ಸಾರು ಮಾಡೋಣ ಅಂತ. ಅದು ಸ್ವಲ್ಪ ಪ್ರೊಸೀಜರ್ ಜಾಸ್ತಿ ಇರುತ್ತಲ್ಲ, ಅದಕ್ಕೇ ಬೇಗ ಬೇಗ ಇವಾಗ ಮ್ಯಾಗಿ ಎಲ್ಲ ಮಾಡ್ಕೊಂಡು ಕೊಟ್ಬಿಟ್ಟು ಕಸ ಎಲ್ಲ ಗುಡಿಸಿ, ಹಾಗೆ ಅವ್ನಿಗೆ ದೇವ್ರ ದೀಪ ಹಚ್ಚೋಕ್ಕೆಲ್ಲ ಪಾತ್ರೆ ಎಲ್ಲ ತೊಳ್ಕೊಂಡ್ಬಿಟ್ಟು ಲಂಚ್ ಬಾಕ್ಸ್ ಎಲ್ಲ ತೊಳಿಬೇಕು, ಅವೆಲ್ಲ ಮಾಡ್ಕೊಬೇಕು. ಫಸ್ಟ್ ಇವಾಗ ಮ್ಯಾಗಿ ಮಾಡ್ಕೊಂಡು ಕೊಟ್ಬಿಡ್ತೀನಿ, ಆಮೇಲೆ ನಾನು ಮಿಕ್ಕಿದ ಕೆಲಸಗಳೆಲ್ಲ ಸ್ಟಾರ್ಟ್ ಮಾಡ್ಕೊತೀನಿ. ಇವಾಗ ನೋಡಿ ಮ್ಯಾಗಿ ಎಲ್ಲ ರೆಡಿ ಆಯಿತು. ನನಗೆ ಪ್ಲೇಟ್ಗೆ ಹಾಕೊಂಡು ಕೊಟ್ಬಿಡ್ತೀನಿ. ಪ್ಲೇಟ್ಗೆ ಹಾಕೊಂಡು ಕೊಟ್ಬಿಟ್ಟು ಆಮೇಲೆ ಎಲ್ಲ ಸ್ವಲ್ಪ ನೀಟಾಗಿ ಕ್ಲೀನ್ ಮಾಡ್ಕೊಬೇಕು. ಬೆಳಗ್ಗೆ ಎಲ್ಲ ಕ್ಲೀನ್ ಮಾಡೋಗಿರ್ತೀನಿ, ಆದರೂ ಸ್ವಲ್ಪ ನಮ್ಮಮ್ಮ ಎಲ್ಲ ಇದು ನೆನ್ನೆ ಡಿ ಮಾರ್ಟಿಂದ ಎಲ್ಲ ಸಾಮಾನುಗಳೆಲ್ಲ ತಂದಿದ್ದೆ, ಅವನ್ನೆಲ್ಲನೂ ಜೋಡಿಸ್ಕೊಂಡು ಎಲ್ಲ ಸ್ವಲ್ಪ ಮೆಸ್ಸಿ ಮೆಸ್ಸಿ ಆಗಿತ್ತು. ಸೊ ಅದಕ್ಕೇ ಇವಾಗೆಲ್ಲನೂ ಸ್ವಲ್ಪ ಕ್ಲೀನ್ ಮಾಡಿಕೊಂಡು ಆಮೇಲೆ ಅಡುಗೆ ಮಾಡ್ಕೊತೀನಿ. ನನಗೆ ಕಿಚನ್ ಅಂತೂ ಕ್ಲೀನಾಗಿದ್ರೇ ಅಡುಗೆ ಮಾಡೋಕ್ಕೆ ಇಂಟ್ರೆಸ್ಟ್ ಬರೋದು, ಇಲ್ಲಾಂದರೆ ಇಂಟ್ರೆಸ್ಟೇ ಇರಲ್ಲ ಅಡುಗೆ ಮಾಡೋದಕ್ಕೆ. ಒಂಥರ ಏನು ಕೆಲಸ ಮಾಡೋಕ್ಕೆ ಅಂದರೆ ಒಂದು ಮಾಡೋಕ್ಕೋದ್ರೆ ಇನ್ನೊಂದಾಗುತ್ತೆ, ಒಂಥರ ಟೆನ್ಷನ್, ಏನೋ ಒಂಥರ ಮೈಂಡೆಲ್ಲ ಅಪ್ಸೆಟ್ ಆದಂಗೆ. ಕ್ಲೀನಾಗಿತ್ತು ಅಂದರೆ ಆರಾಮಾಗಿ ಮಾಡ್ಕೊತೀನಿ. ಇವಾಗ ನೋಡಿ ಮ್ಯಾಗಿನೂ ಎಲ್ಲ ರೆಡಿ ಆಯಿತು. ಅವನಿಗೆ ಕೊಟ್ಬಿಟ್ಟು ಹಾಕ್ಕೊಂಡು ಕೊಟ್ಬಿಟ್ಟಿದ್ದೀನಿ. ಕೊಟ್ಬಿಟ್ಟು ಇವಾಗ ಸ್ವಲ್ಪ ನೋಡಿ ಇವಾಗ ಬಿಸಿ ಇತ್ತು ಅದು, ಅಂದರೆ ಸ್ಟೌವಿಂದು ರಿಂಗ್ ಬಿಸಿ ಇತ್ತು, ನಾನು ನೋಡಲಿಲ್ಲ, ಸಡನ್ನಾಗಿ ಎತ್ಕೊಂಬಿಟ್ಟೆ, ಹಂಗೆ ಕೆಳಗಡೆ ಹಾಕ್ಬಿಟ್ಟೆ, ಅಷ್ಟು ಬಿಸಿ ಇತ್ತು. ಇವಾಗೆಲ್ಲನೂ ಸ್ಟೌವೆಲ್ಲ ಕ್ಲೀನ್ ಮಾಡ್ಕೊಂಬಿಡ್ತೀನಿ. ಸ್ಟೌವೆಲ್ಲ ಕ್ಲೀನ್ ಮಾಡ್ಕೊಂಡು ನೀಟಾಗಿ ಎಲ್ಲ ಕಸ ಎಲ್ಲ ಗುಡ್ಸ್ಕೊಂಬಂದ್ಬಿಡ್ತೀನಿ ಒಂದು ಕಡೆಯಿಂದ, ಅದು ಸ್ವಲ್ಪ ಕ್ಲೀನಾಗಿ ಹೋಗುತ್ತೆ. ಆಮೇಲೆ ಪಾತ್ರೆ ಇರುತ್ತಲ್ಲ ಅವನ್ನೆಲ್ಲ ವಾಶ್ ಮಾಡ್ಕೊಂಬಿಡ್ತೀನಿ. ಲಂಚ್ ಬಾಕ್ಸ್ ಎಲ್ಲ ಇದ್ದಾವೆ, ಅವನ್ನೆಲ್ಲ ವಾಶ್ ಮಾಡಿಕೊಂಡು ಆಮೇಲೆ ದೇವ್ರ ಪೂಜೆ ಮಾಡ್ಕೊತಾನೆ ಅವನು. ಆಮೇಲೆ ನಾನು ಅಡುಗೆಗೆ ಇಟ್ಕೊತೀನಿ. ಇವಾಗೆಲ್ಲ ನೋಡಿ ಸ್ಟೌವೆಲ್ಲ ನೀಟಾಗಿ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅಂದರೆ ಬೆಳಗ್ಗೆ ಇಡ್ಲಿ ಮಾಡಿದ್ದಿದ್ದು ಮತ್ತು ನಮ್ಮಮ್ಮ ಆಮೇಲೆ ಏನಾರು ಮಾಡ್ಕೊಂಡಿದ್ದಾರೆ, ಅದರದ್ದೆಲ್ಲ ಎಣ್ಣೆ ಜಿಡ್ಡು ಮತ್ತು ಕೆಳಗಡೆ ಎಲ್ಲನೂ ಬೆಳಗ್ಗೆ ಕ್ಲೀನ್ ಮಾಡಿರಲಿಲ್ಲ, ಅದನ್ನೆಲ್ಲ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೊತಾ ಇದ್ದೀನಿ. ಅದೆಲ್ಲ ಕ್ಲೀನ್ ಮಾಡ್ಕೊಂಬಿಟ್ಟು ಆಮೇಲೆ ಅಡುಗೆ ಮಾಡ್ಕೊಳಕ್ಕೆ ಸರಿ ಹೋಗುತ್ತೆ. ವೀಡಿಯೋಸ್ ಅಂತೂ ಹೆಂಗೆ ಬರುತ್ತೋ ಹಂಗೆ ಮಾಡ್ತಾ ಇದ್ದೀನಿ. ನಾನೇನು ಇದ್ರ ಮೇಲೆ ತೀರಾ ಕಾನ್ಸಂಟ್ರೇಟ್ ಇದ್ರ ಮೇಲೆ ಇಟ್ಕೊಂಡು ಏನು ಮಾಡ್ತಾಯಿಲ್ಲ, ಮಾಡೋದಂತೂ ಮಾಡ್ತಾಯಿದ್ದೀನಿ. ವೀಡಿಯೋಸ್ ಎಲ್ಲನೂ ಮಾಡಿ ಮಾಡಿ ಅಪ್ಲೋಡ್ ಮಾಡ್ತೀನಿ. ಅದು ಯಾವ ರೀತಿ ಹೋಗುತ್ತೋ ಹೋಗಲಿ ಅಂತ ಪ್ರಯತ್ನ ಅಂತೂ ಪಡ್ತಾಯಿದ್ದೀನಿ. ಇಷ್ಟೇ ವ್ಯೂಸ್ ಬರಬೇಕು, ಅಷ್ಟೇ ವ್ಯೂಸ್ ಬರಬೇಕು, ಹಿಂಗಾಗಿದೆ ಹಂಗಾಗಿದೆ ಅಂತ ಟೆನ್ಷನ್ ಮಾಡ್ಕೊಂಡು ಏನು ಮಾಡ್ತಾಯಿಲ್ಲ. ಬಂದ ತಕ್ಷಣ ನನಗೆ ಯಾವಾಗ ಆಗುತ್ತೋ, ಇವಾಗ ಏನಾರು ಕೆಲಸ ಮಾಡೋವಾಗ ಹಂಗೆ ಕ್ಯಾಮ್ರಾ ಇಟ್ಕೊಂಡು ಮಾಡಿಬಿಟ್ಟು ಅದನ್ನು ನನ್ನ ಕೈಲಿ ಯಾವಾಗ ಆಗುತ್ತೋ ಅವಾಗ ವಾಯ್ಸ್ ಓವರ್ ಕೊಟ್ಬಿಟ್ಟು ಹಂಗೆ ಅಪ್ಲೋಡ್ ಮಾಡೋಣ ಅಂತ ಪ್ರಯತ್ನ ಪಡೋದ್ರಲ್ಲಿ ಏನು ತಪ್ಪೇನಿಲ್ವಲ್ಲ.
ನಾನು ಇದೇ ಥರ ಯೂಟ್ಯೂಬರೇ ಆಗ್ತೀನಿ ಅಂತ ಏನು ನಾನು ಎಕ್ಸ್ಪೆಕ್ಟೇಷನ್ ಇಟ್ಕೊಂಡು ಏನು ಮಾಡ್ತಾಯಿಲ್ಲ. ಮಾಡೋ ಕೆಲಸ ಅಂದರೆ ಪ್ರಯತ್ನ ಪಟ್ಟು ಮಾಡ್ತಾಯಿದ್ದೀನಿ. ಕೆಲಸ ಮಾಡಿಕೊಂಡು ಬಂದು ಮನೆಯಲ್ಲಿ ಮನೆ ಕೆಲಸ ಎಲ್ಲ ಮಾಡಿಕೊಂಡು ಇದನ್ನೆಲ್ಲ ವೀಡಿಯೋ ಮಾಡಿಕೊಂಡು ಅದನ್ನೆಲ್ಲ ಎಡಿಟ್ ಮಾಡಿ ಅಪ್ಲೋಡೆಲ್ಲ ಮಾಡಬೇಕು, ವಾಯ್ಸ್ ಓವರೆಲ್ಲ ಕೊಟ್ಟು ಟ್ರೈ ಅಂತೂ ಮಾಡ್ತಾಯಿದ್ದೀನಿ. ಎಲ್ಲಿಗೆ ಹೋಗಿ ಎಲ್ಲಿಗೆ ಹೋಗುತ್ತೋ ಗೊತ್ತಿಲ್ಲ. ಸುಮಾರು ಎರಡು ತಿಂಗಳು ಎರಡೂವರೆ ತಿಂಗಳಿಂದ ಹತ್ತತ್ರ ಟ್ರೈ ಮಾಡ್ತಾನೇ ಇದ್ದೀನಿ, ವೀಡಿಯೋಸ್ ಅಪ್ಲೋಡ್ ಮಾಡ್ತಾನೇ ಇದ್ದೀನಿ. ನೋಡೋಣ ಯಾವ ರೀತಿ ಹೋಗುತ್ತೆ ಅಂತ. ನೋಡಿ, ಇವಾಗ ಹೀರೆಕಾಯಿ ಹೀರೆಕಾಯಿ ತಂದಿದ್ದೆ, ಅದ್ರದ್ದು ಬಸ್ಸಾರು ಮಾಡೋಣ ಅಂದ್ಬಿಟ್ಟು ಎಲ್ಲ ಮಾಡ್ಕೊತಾ ಇದ್ದೀನಿ. ಇವಾಗ ಹೀರೆಕಾಯಿ ಎಲ್ಲನೂ ಸಿಪ್ಪೆ ಎಲ್ಲ ತೆಗೆದ್ಬಿಟ್ಟು ಎಲ್ಲ ನೀಟಾಗಿ ಎಲ್ಲನೂ ಕಟ್ ಮಾಡ್ಕೊತಾ ಇದ್ದೀನಿ. ಸ್ವಲ್ಪ ದಪ್ಪ ದಪ್ಪನೇ ಕಟ್ ಮಾಡ್ಕೊತೀನಿ, ಯಾಕಂದರೆ ಒಂದು ವಿಜಿಲ್ಗೆ ಇದು ಎಳೆಯೋದಲ್ವ, ಬೇಗನೆ ಬೆಂದು ಕದ್ರೋಗ್ಬಿಡುತ್ತೆ. ಸೊ ಅದಕ್ಕೇ ಒಂದು ವಿಜಿಲ್ ದಪ್ಪಕ್ಕೆ ತೊಗೊಂಡು ಕಟ್ ಮಾಡಿಕೊಂಡು ಬೇಳೆ ಮತ್ತು ಹೆಸ್ರು ಕಾಳು ಹಾಕ್ಕೊಂಡು ಕೂಗಿಸ್ಕೊಂಡ್ರೆ ಒಂದು ವಿಜಿಲು ಸಾಕು. ಹಂಗೆ ಇರುತ್ತೆ. ಸ್ವಲ್ಪ ದಪ್ಪ ಕಟ್ ಮಾಡಿದ್ರೆ ಬಾಯಿಗೆ ಸಿಗುತ್ತೆ ತಿನ್ನೋದಕ್ಕೆ. ಇಲ್ಲ ಸಣ್ಣ ಕಟ್ ಮಾಡಿ ಹಾಕ್ಬಿಟ್ರೆ ಒಂದೇ ವಿಜಿಲ್ಗೆಲ್ಲ ಫುಲ್ಲು ಬೇಳೆ ಇದು ಕದ್ರೋಗುತ್ತಲ್ಲ, ಆ ಥರ ಕದ್ರೋಗ್ಬಿಡುತ್ತೆ, ಆವಾಗ ಪಲ್ಯ ಸಿಗೋದಿಲ್ಲ. ಸೊ ಅದಕ್ಕೇ ಸ್ವಲ್ಪ ದಪ್ಪ ದಪ್ಪನೇ ಎಲ್ಲ ನೀಟಾಗಿ ಕಟ್ ಮಾಡ್ಕೊತಾ ಇದ್ದೀನಿ. ಇವಾಗ ನೋಡಿ, ಇನ್ನೊಂದು ಕಡೆ ಕುಕ್ಕರ್ಗೆ ಬೇಳೆ ಮತ್ತು ಹೆಸ್ರು ಕಾಳು ಎರಡೂ ಹಾಕ್ಕೊತಾ ಇದ್ದೀನಿ. ಒಂದು ಸಲ ಬರೀ ಬೇಳೆನ ಹಾಕ್ಕೋತೀನಿ, ಒಂದು ಸಲ ನಂಗೆ ಹೆಂಗೆ ಮೈಂಡು ಇರುತ್ತೋ ಯಾವ ಟೈಮ್ಗೆ ಏನು ಹಾಕ್ಕೊಂಡು ಮಾಡ್ಕೊಬೇಕು ಅಂತ ಅನಿಸುತ್ತೋ ಆವಾಗ ಆ ಥರ ಹಾಕ್ಕೋತೀನಿ. ಇವಾಗ ಬೇಳೆ ಹೆಸ್ರು ಕಾಳು ಎರಡೂ ನೀಟಾಗಿ ತೊಳ್ಕೊಂಡಿದ್ದೀನಿ. ತೊಳ್ಕೊಂಡ್ಬಿಟ್ಟು ಇವಾಗ ನಾನು ಕಟ್ ಮಾಡಿ ಇಟ್ಕೊಂಡಿದ್ನಲ್ಲ ಹೀರೆಕಾಯಿ, ಅದನ್ನೆಲ್ಲ ಹಾಕ್ಕೋತಾ ಇದ್ದೀನಿ. ಹೀರೆ ಹಾಕ್ಕೊಂಡು ನಮ್ಗೆ ಎಷ್ಟು ಬೇಕೋ ಅಷ್ಟು, ಬಸ್ಸಾರಿಗೆ ಸಾರಿಗೆ ಎಷ್ಟು ಬೇಕೋ ಅಷ್ಟು, ಇದೇನು ಜಾಸ್ತಿ ಏನು ಕೂಗ್ಸೋ ಅಷ್ಟು ಇಲ್ವಲ್ಲ, ಒಂದು ವಿಷಲ್ ಆದರೆ ಸಾಕು. ನೀರು ನಿಮಗೆ ಎಷ್ಟು ಕ್ವಾಂಟಿಟಿ ಬೇಕು ಅನ್ನೋದು ಈಗಲೇ ಹಾಕ್ಕೊಂಬಿಟ್ರೆ ಬೆಟರು. ಇವಾಗ ನೋಡಿ, ಎರಡು ಟೊಮೆಟೊ ಹಾಕ್ಕೊಂಡು ಹಂಗೆ ಉಪ್ಪು ಹಾಕ್ಕೊಂಡು ಕೂಗಕ್ಕೆ ಇಟ್ಕೊಂಡ್ಬಿಡ್ತೀನಿ. ಈ ಅವರೆಕಾಳು ಈ ಇಲ್ಲಾಂದರೆ ಈ ಅಲಸಂದೆ ಕಾಳು, ಒಣಗಿರೋ ಕಾಳುಗಳೆಲ್ಲ ಬೇಯಿಸ್ಬೇಕು ಅಂದರೆ ಒಂದು ಐದರಿಂದ ಆರು ವಿಜಿಲು ಎಲ್ಲ ತೊಗೋಬೇಕಾಗುತ್ತೆ. ಅವಾಗ ಸ್ವಲ್ಪ ಎಕ್ಸ್ಟ್ರಾ ಜಾಸ್ತಿ ನೀರು ಹಾಕ್ಕೊಂಡ್ರೆ ಸ್ವಲ್ಪ ಮೀಡಿಯಮಾಗಿ ಬರುತ್ತೆ ನಮಗೆ. ಇದಾದರೆ ಏನು ಒಂದೇ ವಿಜಿಲ್ ಅಲ್ವಾ, ಸೊ ನಮಗೆ ಎಷ್ಟು ಬಸ್ಸಾರು ಬೇಕು ಅಂದರೆ ನಮ್ಮ ಮನೆಗೆ ಸಾರು ಎಷ್ಟು ಬೇಕು ಅಂತ ಅನಿಸುತ್ತೋ ಅಷ್ಟು ನೀರು ಹಾಕ್ಕೊಂಡ್ರೆ ಸಾಕು. ಇವಾಗ ನೋಡಿ, ಅದನ್ನೆಲ್ಲ ಹಾಕ್ಕೊಂಡು ನಾನು ಎಷ್ಟು ಬೇಕೋ ಅಷ್ಟು ನೀರು ಹಾಕ್ಕೊಂಡೆಲ್ಲ ಕೂಗಿಸ್ಕೊಂಡು ಒಂದು ವಿಜಿಲ್ ತೊಗೊಂಡಿದ್ದೀನಿ. ತೊಗೊಂಡು ಹಂಗೆ ಎಲ್ಲನೂ ಬಸ್ದು ಇಟ್ಕೊಂಡಿದ್ದೀನಿ. ಆ ಬಸ್ದಿರೋ ನೀರಿಗೆ ನಾವು ರುಬ್ಬಿರೋ ಮಸಾಲ ಹಾಕ್ಕೊಂಡ್ರೆ ಬಸ್ಸಾರು ರೆಡಿಯಾಗೋಗುತ್ತೆ. ಟೇಸ್ಟ್ ಅಂತೂ ತುಂಬ ಚೆನ್ನಾಗಿರುತ್ತೆ, ಮುದ್ದೆಗೂ ಅನ್ನಕ್ಕೂ ಸೂಪರಾಗಿರುತ್ತೆ. ಇವಾಗ ನೋಡಿ, ಈರುಳ್ಳಿ, ಬೆಳ್ಳುಳ್ಳಿ, ಒಣಮೆಣಸಿನ್ಕಾಯಿ ಇಷ್ಟೂ ಎಣ್ಣೆ ಹಾಕ್ಕೊಂಡು ಚೆನ್ನಾಗಿ ಹುರ್ಕೊತಾ ಇದ್ದೀನಿ. ಸ್ವಲ್ಪ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಹುರ್ಕೊಳ್ಳಿ, ಬಸ್ಸಾರು ಟೇಸ್ಟ್ ಚೆನ್ನಾಗಿ ಬರುತ್ತೆ. ಹಂಗೆ ಸ್ವಲ್ಪ ಇವಾಗ ಮೆಣಸು ಹಾಕೋತಾ ಇದ್ದೀನಿ. ಮೆಣಸು ಹಾಕ್ಕೊಂಡು ಒಂದು ನಿಮಿಷ ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಈರುಳ್ಳಿ ಅಂತೂ ಚೆನ್ನಾಗಿ ಫ್ರೈ ಆಗಬೇಕು. ನಾನು ಅದ್ರ ಜೊತೆ ಬೆಳ್ಳುಳ್ಳಿನೂ ಹಾಕ್ಕೊಂಡಿದ್ದೀನಿ, ಬೆಳ್ಳುಳ್ಳಿನೂ ಚೆನ್ನಾಗಿ ಫ್ರೈ ಆಗಲಿ ಅಂತ. ಇದಿಷ್ಟು ಚೆನ್ನಾಗಿ ಫ್ರೈ ಆದಮೇಲೆ ಸ್ವಲ್ಪ ಆಮೇಲೆ ಜೀರಿಗೆ ಬರುತ್ತಲ್ಲ, ಜೀರಿಗೆ ಹಾಕ್ಕೊಂಡು, ಜೀರಿಗೆ ಜಾಸ್ತಿ ಏನು ಫ್ರೈ ಮಾಡೋ ಅಷ್ಟಿಲ್ಲ, ಒಂದು ನಿಮಿಷ ಸುಮ್ಮನೆ ಹಂಗೆ ಹಾಕ್ಕೊಂಡು ಇವಾಗ ತೆಂಗಿನಕಾಯಿ ಎಲ್ಲ ಬರುತ್ತಲ್ಲ ಅದನ್ನು ಸ್ವಲ್ಪ ಹಾಕ್ಕೊಂಡು ಇನ್ನು ಮಾಮೂಲಿ ಎಲ್ಲನೂ ಹಂಗಂಗೆ ಹಾಕ್ಕೋತೀನಿ. ಇವಾಗ ಸ್ಟವ್ ಆಫ್ ಮಾಡಿಬಿಟ್ಟಿದ್ದೀನಿ ನಾನು. ಇದೊಂಚೂರು ಕಾಯಿ ಒಂಚೂರು ಹಂಗೆ ಇದಾಗಬೇಕು, ಫ್ರೀಝರಲ್ಲಿರೋದ್ರಿಂದ ಕಾಯಿ ಒಂದು ಸ್ವಲ್ಪ ತಣ್ಣಗಿರುತ್ತಲ್ಲ ಅದಕ್ಕೇ ಅದು ಫ್ರೀಝರಿಂದ ಮಂಜುಗಡ್ಡೆ ಥರ ಆಗಿರುತ್ತೆ. ಸೊ ಅದಕ್ಕೆ ಅದನ್ನು ಹಾಕ್ಕೊಂಡು ಸ್ವಲ್ಪ ಬಿಸಿ ಮಾಡ್ಕೊತೀನಿ. ಅದೊಂಚೂರು ಬಿಸಿ ಆದಮೇಲೆ ಇವಾಗ ಕೊತ್ತಂಬರಿ ಸೊಪ್ಪು, ಮಾಮೂಲಿ ಇನ್ನೇನೇನು ಬೇಕೋ ಅವನ್ನೆಲ್ಲನೂ ಇವಾಗ ಹಾಕ್ಕೋತೀನಿ. ಸ್ಟವ್ ಆಫ್ ಮಾಡಿಬಿಟ್ಟು ಆಮೇಲೆ ಒಟ್ಟಿಗೆ ರುಬ್ಬಕ್ಕೆ ಹಾಕ್ಕೊಬಿಡ್ತೀನಿ. ನೋಡಿ ಇವಾಗ ಸ್ವಲ್ಪ ಕೊತ್ತಂಬರಿ ಸೊಪ್ಪು ನಾನು ಬೇಯಿಸಿಟ್ಕೊಂಡಿದ್ದೆಲ್ಲ ಟೊಮ್ಯಾಟೊ ಅದೊಂದು ಸ್ವಲ್ಪ ಹಾಕ್ಕೋತೀನಿ. ಎರಡು ಟೊಮೆಟೊ ಹಾಕ್ಕೊಂಡಿದ್ದೆ. ಸ್ವಲ್ಪ ಹುಣಸೆಹಣ್ಣು, ನಮ್ಗೆ ಹುಳಿ ಎಷ್ಟು ಬೇಕೋ ಅಷ್ಟು ಹಾಕ್ಕೋಬೇಕು ಹುಣಸೆಹಣ್ಣು. ಹಾಗೆ ಇವಾಗ ನನಗೆ ಬೇಳೆ ಹೆಸರು ಕಾಳು ಎರಡೂ ಹಾಕ್ಕೊತಾ ಇದ್ದೀನಿ. ಅದೆರಡು ಹಾಕ್ಕೊಂಡು ಇವಾಗ ನೋಡಿ ಜಾರ್ಗೆಲ್ಲನೂ ಹಾಕ್ಕೊಂಡಿದ್ದೀನಿ. ಒಂದು ಸ್ವಲ್ಪ ಸಾಂಬಾರು ಪುಡಿ ಬರುತ್ತಲ್ಲ ಮಾಮೂಲಿ ಬೇಳೆ ಸಾಂಬಾರಿಗೆ ಹಾಕೋ ಪೌಡರು, ಅದೊಂದು ಸ್ವಲ್ಪ ಹಾಕೋತಾ ಇದ್ದೀನಿ. ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕೋತಾ ಇದ್ದೀನಿ, ಜಾಸ್ತಿ ಏನು ಹಾಕ್ಕೊಂಡಿಲ್ಲ. ಮೆಣಸಿನ್ಕಾಯಿ ಹಾಕ್ಕೊಂಡಿದ್ದೀನಲ್ಲ ಅದಕ್ಕೆ ಮೆಣಸಿನ್ಕಾಯಿ ಮೆಣಸು ಎಲ್ಲನೂ ಖಾರನೇ, ಬೆಳ್ಳುಳ್ಳಿ ಎಲ್ಲನೂ ಖಾರನೇ ಇರುತ್ತೆ. ಅದಕ್ಕೆ ನಾನು ಟೇಸ್ಟ್ಗೆ ಅಂದ್ಬಿಟ್ಟು ಅಷ್ಟೇ ನಾನು ಇವಾಗ ಸಾಂಬಾರು ಪುಡಿ ಹಾಕ್ಕೊತಾ ಇರೋದು. ಒಂದು ಅರ್ಧ ಸ್ಪೂನ್ ಅಷ್ಟು ಹಾಕ್ಕೊಂಡಿದ್ದೀನಿ ಅಷ್ಟೇ. ಅಷ್ಟು ಹಾಕ್ಕೊಂಡು ಇವಾಗ ಚೆನ್ನಾಗಿ ನುಣ್ಣಗೆ ರುಬ್ಕೋಬೇಕು. ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಿಟ್ಟು ಆಮೇಲೆ ಬಸ್ತಿಟ್ಕೊಂಡಿರ್ತೀನಲ್ಲ ನೀರು, ಅದಕ್ಕೆ ಇವಾಗ ನೋಡಿ ಖಾರ ಎಲ್ಲ ಮಿಕ್ಸ್ ಮಾಡ್ಕೊಳ್ಳೋದು. ಚೆನ್ನಾಗಿ ನುಣ್ಣಗೆ ರುಬ್ಕೊಂಡ್ರೆ ಚೆನ್ನಾಗಿರುತ್ತೆ ಟೇಸ್ಟು. ಅದಕ್ಕೇ ತರ್ತರಿ ರುಬ್ಕೊಂಬಿಟ್ರೆ ಬೆಳ್ಳುಳ್ಳಿದು ಅದು ಇದು ಎಲ್ಲ ಹಂಗೆ ಸಿಕ್ಬಿಡುತ್ತೆ. ಚೆನ್ನಾಗಿ ನುಣ್ಣಗೆ ರುಬ್ಕೊಂಬಿಟ್ರೆ ಸೂಪರಾಗಿರುತ್ತೆ ಟೇಸ್ಟ್ ಅಂತೂ ಚೆನ್ನಾಗಿರುತ್ತೆ. ಇದಿಷ್ಟನ್ನು ಬಸ್ತಿಟ್ಕೊಂಡಿರೋದೆಲ್ಲ ಸಾಂಬಾರು ಥರ ಎಲ್ಲ ಎಷ್ಟು ಬೇಕೋ ಅಷ್ಟು ನೀರೆಲ್ಲ ಕೂಡಿಸ್ಕೊಂಡು ಇಟ್ಕೊಂಡ್ಬಿಟ್ಟು ಆಮೇಲೆ ಒಗ್ಗರಣೆ ಕೊಟ್ಕೊತಾ ಇದ್ದೀನಿ. ಇವಾಗ ಒಂದು ಪಾತ್ರೆ ಇಟ್ಬಿಟ್ಟು ಅದು ಬಿಸಿ ಆದಮೇಲೆ ಸ್ವಲ್ಪ ಎಣ್ಣೆ ಹಾಕ್ಕೊಂಡು ಹಾಗೆ ಸಾಸಿವೆ ಒಂದು ಸ್ವಲ್ಪ, ಈರುಳ್ಳಿ ಸ್ವಲ್ಪ, ಹಾಗೆ ಇದು ಕರಿಬೇವಿನ ಸೊಪ್ಪು ಇಷ್ಟು ಹಾಕ್ಕೊತೀನಿ. ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ನಾನು ಬಸ್ತಿಟ್ಕೊಂಡು ಅಂದರೆ ಎಲ್ಲ ಸಾಂಬಾರಿಗೆಲ್ಲ ಕೂಡಿಸಿಟ್ಕೊಂಡಿದ್ನಲ್ಲ ಬಸ್ಸಾರು, ಅದನ್ನು ಹಾಕ್ಕೊಂಡು ಚೆನ್ನಾಗಿ ಕುದಿಸ್ಕೊಬೇಕಷ್ಟೇ. ಸಾಂಬಾರಂತೂ ಸೂಪರಾಗಿರುತ್ತೆ ಟೇಸ್ಟ್ ಅಂತೂ. ಇಂಥ ಟೈಮಲ್ಲಿ ಚಳಿ ಮಳೆ ಟೈಮಲ್ಲಂತೂ ಇನ್ನೂ ಚೆನ್ನಾಗಿರುತ್ತೆ. ಎವರ್ ಗ್ರೀನ್ ಸಾಂಬಾರು ಇದು ಹೇಳ್ಬೇಕಂದ್ರೆ ಬಸ್ಸಾರು. ಇವಾಗ ನೀವು ಇವತ್ತು ಮಾಡಿಟ್ಕೊಂಡ್ರು ನಾನು ಇನ್ನೂ ಎರಡು ದಿವಸ ಅಂದರೆ ಇವತ್ತು ಮಾಡಿದ್ದೀನಿ ಅಂದರೆ ನಾಳೆನೂ ಇಟ್ಕೊಂಡಿರ್ತೀನಿ ಸಾಂಬಾರು ಇದನ್ನು. ನಾಳೆನೂ ಚೆನ್ನಾಗಿ ಬಿಸಿ ಮಾಡಿಕೊಂಡು ನಾನು ಬೆಳಗ್ಗೆ ಟಿಫನು ಮಾಡಲ್ಲ, ಒಂದೊಂದು ಸಲ ಅನ್ನ ಸಾಂಬಾರೇ ತಿಂದು ಹೋಗ್ತೀನಿ. ಆ ಥರ ಅಷ್ಟು ಚೆನ್ನಾಗಿರುತ್ತೆ, ನಂಗೆ ಟೇಸ್ಟ್ ಅಂತೂ ಸಖತ್ ಇಷ್ಟ. ಇವಾಗ ನೋಡಿ ಅದಕ್ಕೆ ಸ್ವಲ್ಪ ಬೇಳೆನೂ ಒಂಚೂರು ಹೀರೆಕಾಯಿ ಇತ್ತಲ್ಲ ಅದೊಂದು ಎರಡು ಪೀಸ್ ಹಾಕೋತಾ ಇದ್ದೀನಿ, ಸುಮ್ಮನೆ ಹಂಗೆ ಮಧ್ಯೆ ಸಿಕ್ಕಲಿ ಅಂತ ಅಷ್ಟೇ. ಹಾಗೆ ಸ್ವಲ್ಪ ರುಚಿಗೆ ತಕ್ಕಷ್ಟು ಉಪ್ಪು ಇಷ್ಟು ಹಾಕ್ಕೊಂಡು ಅದನ್ನು ಕುದಿಯೋಕೆ ಇಟ್ಕೊಂಡ್ಬಿಟ್ಟಿದ್ದೀನಿ ಆ ಕಡೆ, ಚೆನ್ನಾಗಿ ಕುದೀಲಿ ಅಂದ್ಬಿಟ್ಟು. ಈ ಕಡೆ ಇನ್ನೊಂದು ಕಡೆ ಪಲ್ಯಕ್ಕೆಲ್ಲ ರೆಡಿ ಮಾಡ್ಕೊತಾ ಇದ್ದೀನಿ. ಈರುಳ್ಳಿ ಹಸಿರು ಮೆಣಸಿನ್ಕಾಯಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತಾ ಇದ್ದೀನಿ ಎಣ್ಣೆಗೆ. ಸಾಸಿವೆ ಏನೂ ಹಾಕ್ಕೊಂಡಿಲ್ಲ, ಇಷ್ಟು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ಟು ನಾನು ಕಾಳೆಲ್ಲ ಇಟ್ಕೊಂಡಿದ್ದೆನಲ್ಲ ಅದನ್ನು ಇವಾಗ ಹಾಕ್ಕೊತಾ ಇದ್ದೀನಿ. ಅದನ್ನು ಹಾಕ್ಕೊಂಬಿಟ್ಟು ಸ್ವಲ್ಪ ತೆಂಗಿನಕಾಯಿ ತುರಿ, ಬೇಕು ಅಂದರೆ ಉಪ್ಪು ಹಾಕ್ಕೊಬೋದು, ಯಾಕಂದರೆ ನಾನು ಬ ಇದು ಉಪ್ಪು ಬೇಯೋವಾಗಲೇ ಹಾಕ್ಕೊಂಡಿದ್ದೀನಿ, ಅವಶ್ಯಕತೆ ಇರಲ್ಲ. ಬೇಕು ಅಂದರೆ ಸ್ವಲ್ಪ ಕಮ್ಮಿ ಅನ್ನಿಸ್ತು ಅಂದರೆ ಮಾತ್ರ ಹಾಕ್ಕೊತೀನಿ ಅಷ್ಟೇ. ಒಂಚೂರು ಹಾಕ್ಕೊಂಡಿದ್ದೀನಿ ಕಮ್ಮಿ ಅಂತ ಅನ್ನಿಸ್ತು ಅಂತ. ಇವಾಗ ನೋಡಿ ಅಷ್ಟನ್ನು ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಂಬಿಟ್ರೆ ಸಾಂಬಾರಿಗೆ ಕಾಳು ರೆಡಿ ಆಗುತ್ತೆ, ಸೊಪ್ಪು ಅಂದರೆ ಇದು ಪಲ್ಯ ರೆಡಿ ಆಗುತ್ತೆ. ಇದಿಷ್ಟನ್ನು ಆದಮೇಲೆ ಇದು ಮುಚ್ಚಿಟ್ಬಿಟ್ಟು ಆ ಕಡೆ ಸಾಂಬಾರು ಕುದೀತಾ ಇದೆ, ಇನ್ನೊಂದು ಕಡೆ ಮುದ್ದೆಗೆ ಇಟ್ಕೊಂಡ್ಬಿಡ್ತೀನಿ. ಅನ್ನನೂ ಅನ್ನ ಇತ್ತು ಇವತ್ತು, ನಿನ್ನೆ ಮಾಡಿಟ್ಟಿದ್ದಿದ್ದು, ಅಂದರೆ ನಾನು ನೈಟ್ ಮಾಡಿಟ್ಟಿದ್ನಲ್ಲ ಅದು ಅನ್ನ ಸ್ವಲ್ಪ ಜಾಸ್ತಿನೇ ಇತ್ತು. ಸೊ ಅದಕ್ಕೇನೆ ಅನ್ನಕ್ಕೇನು ಇಡಲ್ಲ, ಸುಮ್ಮನೆ ಉಳ್ಕೊಂಬಿಡುತ್ತೆ. ಅದಕ್ಕೇನೆ ಮುದ್ದೆ ತಿಂದ್ಬಿಟ್ರೆ ಅನ್ನ ತಿನ್ನೋರು ಕಮ್ಮಿ ನಮ್ಮ ಮನೇಲಿ, ಸ್ವಲ್ಪ ಸ್ವಲ್ಪನೇ ಅನ್ನ ತಿಂತಾರೆ. ಸೊ ಅದಕ್ಕೇ ಅನ್ನಕ್ಕೇನು ಇಡಲ್ಲ. ಇವಾಗ ನೋಡಿ ಸಾಂಬಾರೆಲ್ಲ ಕುದೀತಾ ಇದೆ, ಚೆನ್ನಾಗಿ ಕುದೀತಾ ಸೂಪರಾಗಿತ್ತು. ನಿಜವಾಗಿ ಹೇಳ್ತೀನಿ, ಸಕ್ಕತ್ತಾಗಿತ್ತು ಟೇಸ್ಟ್ ಅಂತೂ. ರೆಗ್ಯುಲರಾಗಿ ನಾನು ಇದೇ ಥರನೇ ಮಾಡೋದು ಯಾವಾಗಲೂ ಬಸ್ಸಾರು. ಹಾಗೆ ಆಮೇಲೆ ಆ ಕಡೆ ಕುದಿಸಿ ಎಲ್ಲ ಆರಿಸಿ ಇಟ್ಟಾಯಿತು. ಇವಾಗ ಇನ್ನೊಂದು ಕಡೆ ಪಾತ್ರೆಗಳು ಅಂದರೆ ನಾನು ಬಸ್ತಿಟ್ಟಿದ್ದಿದ್ದು ಈ ಜಾರ್ಗಳು ಎಲ್ಲ ಇರ್ತಾವಲ್ಲ, ಅವನ್ನೊಂಚೂರು ಎಲ್ಲ ತೊಳ್ಕೊಂಬಿಡ್ತೀನಿ. ಅವಾಗಿಂದ ಅವಾಗಲೇ ಕೆಲಸ ಮಾಡ್ಕೊಂಬಿಟ್ಟು ಸ್ವಲ್ಪ ಟೆನ್ಷನ್ ಇರಲ್ಲ ಅಂತ ಎಲ್ಲ ಇವಾಗ ತೊಳ್ಕೊಂಬಿಟ್ಟು ಆಮೇಲೆ ಮುದ್ದೆಗೆ ಇಟ್ಕೊಂಬಿಟ್ರೆ ಫಸ್ಟು ಊಟ ಮಾಡ್ತೀನಿ. ಸ್ವಲ್ಪ ಅಂದರೆ ವೆಯ್ಟ್ ಲಾಸ್ ಮಾಡಬೇಕು ಅಂದ್ಬಿಟ್ಟು ಊಟ ಎಲ್ಲನೂ ಸ್ವಲ್ಪ ಕಡಿಮೆ ಆಗಿದೆ, ಅದಕ್ಕೇ ಹಸಿವು ಜಾಸ್ತಿ. ಬಂದ ತಕ್ಷಣವೇ ಇವಾಗ ಏಳುವರೆ ಏಳು ಮುಕ್ಕಾಲು ಅಷ್ಟೊತ್ತಿಗೆಲ್ಲ ಊಟ ಎಲ್ಲ ರೆಡಿ ಆಗೋಯಿತು. ನಾನು ಏಳುವರೆ ಅಷ್ಟರಲ್ಲಿ ಅಂದರೆ ಏಳು ಮೂವತ್ತೈದು ಅಷ್ಟರಲ್ಲಿ ಎಲ್ಲ ಮುದ್ದೆ ಎಲ್ಲ ರೆಡಿ ಮಾಡಿ ನಾನು ಊಟ ಮಾಡ್ಕೊಂಬಿಟ್ಟೆ. ಆಮೇಲೆ ಮಿಕ್ಕಿದವ್ರು ಊಟ ಮಾಡ್ಕೊತಾರೆ. ಸ್ವಲ್ಪ ಅಂದರೆ ನಾನು ಬೆಳಗ್ಗೆ ತಿಂದಿದ್ದಿದ್ದು ಎರಡು ಇಡ್ಲಿ ತಿಂದಿದ್ದಿದ್ದು ಅಷ್ಟೇ, ಮಧ್ಯಾಹ್ನನೂ ಏನೂ ತಿಂದಿರಲಿಲ್ವಲ್ಲ. ಕಾಫಿ ಒಂದು ಕುಡ್ದಿದ್ದೆ ಬಂದ ತಕ್ಷಣ. ಮತ್ತು ಇನ್ನೊಂದು ಅದೇನೋ ನವಿಲು ಕೋಸು ಅಂತ ಬರುತ್ತಲ್ಲ, ಅಂದರೆ ಗೆಡ್ಡೆಕೋಸು, ಅದೊಂದು ಎರಡನ್ನು ಕಟ್ ಮಾಡ್ಕೊಂಡು ತಿಂದಿದ್ದೆ ಅಷ್ಟೇ. ಇವಾಗ ಅದಕ್ಕೆ ಊಟ ಮಾಡಬೇಕು ಅನ್ನಿಸ್ತು, ಬೇಗ ಬೇಗ ಎಲ್ಲ ಮಾಡ್ಕೊತಾ ಇದ್ದೀನಿ. ಹಾಗೆ ನನ್ನ ಮಗ ಆ ಕಡೆ ಓದ್ತಾ ಇದ್ದಾನೆ, ಕೂತ್ಕೊಂಡು ಓದ್ ಅವನು ಓದ್ಕೊಂಡಿರ್ತಾನೆ. ಬೇಕಾದಾಗ ಮಧ್ಯೆ ಮಧ್ಯೆ ಏನಾರು ಗೊತ್ತಾಗಲಿಲ್ಲ ಅಂದರೆ ಅದನ್ನು ಹೇಳ್ಕೊಡ್ತೀನಿ. ಹಾಗೆ ಅಡುಗೆ ಮಾಡ್ಕೊಂಡು ಅವನಿಗೆ ಹೇಳ್ಕೊಂಡು ಕೊಟ್ಕೊಂಡು ಈ ಕಡೆ ಅಡುಗೆನೂ ಮಾಡ್ಕೊತೀನಿ. ನೋಡಿ ಮುದ್ದೆಗೆ ಇವಾಗ ಕುದಿ ಹಾಕೋತಾ ಇದ್ದೀನಿ. ಮುದ್ದೆ ಕುದಿ ಹಾಕ್ಬಿಟ್ಟು ಹೋಗ್ಬಿಟ್ಟು ಅವನಿಗೆ ಏನಾರು ಗೊತ್ತಾಗಲಿಲ್ಲ ಅಂದರೆ ಹೇಳ್ಕೊಡ್ತೀನಿ. ಇದು ಬೇಯ ಬೇಯಬೇಕಲ್ಲ, ಒಂದು ಹತ್ತರಿಂದ ಹದಿನೈದು ಹತ್ತು ಹತ್ತು ನಿಮಿಷ ಅಂತೂ ಬೇಯಲೇಬೇಕು ಚೆನ್ನಾಗಿ. ಸಣ್ಣ ಉರಿ ಮಾಡಿಬಿಟ್ಟು ಚೆನ್ನಾಗಿ ಬೇಯಕ್ಕೆ ಇಟ್ಬಿಟ್ಟು ಹೋಗ್ತೀನಿ. ಇಟ್ಬಿಟ್ಟು ಟಿ ವಿ ನೋಡೋದು, ಇಲ್ಲಾಂದರೆ ನನ್ನ ಮಗಂಗೆ ಹೇಳ್ಕೊಡೋದು ಏನಾದ್ರು ಒಂದು ಮಾಡ್ತೀನಿ. ಇಲ್ಲಾಂದರೆ ಏನಾರು ಬಟ್ಟೆ ಗಿಟ್ಟೆ ಮಡ್ಚೋದಿತ್ತು ಅಂದರೆ ಅದು ಮಡ್ಚ್ಕೊತೀನಿ. ಸದ್ಯಕ್ಕೆ ಏನು ಬಟ್ಟೆ ಇಲ್ಲ, ವಾಶ್ಗೆ ಹಾಕಬೇಕು. ನಾಳೆ ಸಾಯಂಕಾಲ ಮೇಲೆ ಬಂದು ಹಾಕ್ಕೊಳ್ಳೋಣ ಅಂತ. ಇವಾಗ ನೋಡಿ ಎಲ್ಲ ಬೆಂದಿದೆ ಚೆನ್ನಾಗಿ. ಇವಾಗ ಎಲ್ಲನೂ ನೀಟಾಗಿ ಎದುರುಗಳು ಹಾಕ್ಕೊಂಡು ಅಂದರೆ ತೊಳಸ್ಕೊಂಬಿಟ್ಟು ನೀಟಾಗಿ ಇವಾಗೆಲ್ಲ ಮುದ್ದೆ ಕಟ್ಕೊತಾ ಇದ್ದೀನಿ. ಮೂರು ಮುದ್ದೆ ಆದರೆ ಸಾಕು ನಮ್ಮ ಮನೆಗೆ. ಅದು ಇವಾಗ ಸದ್ಯಕ್ಕೆ ಮೂರು ಮುದ್ದೆ ಮಾಡ್ಕೊತೀನಿ. ನನ್ನ ಮಗ ತಿನ್ನಲ್ಲ. ಮೂರು ಮುದ್ದೆಲೇ ಬೇಕು ಅಂದರೆ ಅವನಿಗೆ ಒಂದು ಸ್ವಲ್ಪ ಅರ್ಧ ಮುರಿದು ಇಟ್ಬಿಟ್ಟು ಮಾಡ್ಕೊತೀನಿ, ಅವನಿಗೆ ಹಾಕ್ಕೊಡ್ತೀನಿ. ಇವಾಗ ಎಲ್ಲ ಮುದ್ದೆ ಎಲ್ಲ ಕಟ್ಕೊತಾ ಇದ್ದೀನಿ. ಮುದ್ದೆ ಕಟ್ಬಿಟ್ಟು ಊಟ ಮಾಡ್ಕೊಳ್ಳೋದಷ್ಟೇ. ಆಮೇಲೆ ಮುದ್ದೆ ತಪ್ಪಲೆ ಎಲ್ಲನೂ ಆಮೇಲೆ ನೆನೆ ಹಾಕ್ಕೊತೀನಿ, ಬೆಳಗ್ಗೆ ತೊಳ್ಕೊತೀನಿ. ಇವಾಗ ಸದ್ಯಕ್ಕೆ ಏನೂ ತೊಳೆಯಲ್ಲ. ಇಷ್ಟು ನೆನೆಸ್ಬಿಟ್ಟು ಅಂದರೆ ಅದನ್ನು ನೆನೆ ಹಾಕ್ಬಿಟ್ಟು ಊಟ ಮಾಡಿಬಿಟ್ಟು ಆಮೇಲೆ ಒಂದು ಅರ್ಧ ಒಂದು ಅರ್ಧ ಗಂಟೆ ಮೇಲೆ ಹೋಗಿ ವಾಕೆಲ್ಲ ಮುಗಿಸ್ಕೊಂಬರ್ತೀನಿ. ವಾಕೆಲ್ಲ ಮುಗಿಸ್ಕೊಂಡು ಆಮೇಲೆ ಬಂದು ನಮ್ಮ ಮನೆಯವ್ರಿಗೆ ಅವ್ರು ಒಂಬತ್ತು ಗಂಟೆಗೆ ಊಟ ಮಾಡೋದು, ನ್ಯೂಸ್ ನೋಡ್ಕೊಂಡೆ ಊಟ ಮಾಡೋದು. ಸೊ ಅದಕ್ಕೇ ಅವ್ರು ನ್ಯೂಸ್ ನೋಡ್ಕೊಂಡು ಊಟ ಮಾಡಲಿ ಅಂದ್ಬಿಟ್ಟು ಆಮೇಲೆ ಅಲ್ಲಿ ಒಂಬತ್ತು ಗಂಟೆ ಅಷ್ಟರಲ್ಲಿ ನಾನು ವಾಕ್ ಮಾಡಿ ಎಂಟು ಗಂಟೆಗೆ ಹೋದರೆ ಒಂಬತ್ತು ಗಂಟೆಗೆ ಬರ್ತೀನಿ. ವಾಕೆಲ್ಲ ಮುಗಿಸ್ಕೊಂಡು ಬಂದು ಅವ್ರಿಗೆ ಊಟ ಹಾಕ್ಕೊಂಡು ಕೊಡ್ತೀನಿ. ಊಟ ಹಾಕ್ಬಿಟ್ಟು ಸ್ವಲ್ಪ ಬಿಸಿನೀರು ಕಾಯ್ಸ್ಕೊಂಡು ಕುಡಿದ್ಬಿಟ್ಟು ಮಲ್ಗೋದಷ್ಟೇ, ಇನ್ನೇನು ಕೆಲಸ ಇರೋಲ್ಲ. ಬೆಳಗ್ಗೆ ಎಲ್ಲ ಕೆಲಸ ಸ್ಟಾರ್ಟ್ ಆಗುತ್ತೆ. ಇವಾಗ ನೋಡಿ ಮುದ್ದೆ ಎಲ್ಲ ರೆಡಿ ಆಯಿತು. ಮೂರು ಮುದ್ದೆನೇ ರೆಡಿ ಮಾಡಿರೋದು ಆಯಿತು. ಇವಾಗ ಅದನ್ನು ಮುಚ್ಚಿಟ್ಬಿಟ್ಟು ಸಂಪ್ರದಾಯ ಇರುತ್ತಲ್ಲ ಅದು ಕೈ ಮುಕ್ಕೊಳ್ಳೋದು ಮಾಡಿಕೊಂಡು ಇವಾಗ ಈ ಕಡೆ ಎಲ್ಲನೂ ನೆನೆ ಹಾಕ್ಬಿಡ್ತೀನಿ. ನೆನೆಸಿಟ್ಬಿಟ್ಟು ಬೆಳಗ್ಗೆ ವಾಶ್ ಮಾಡ್ಕೊತೀನಿ ಅಷ್ಟೇ ಇದನ್ನು.
ಇವಾಗೆಲ್ಲ ನೆನೆಸಿ ಪಾತ್ರೆ ಏನಿಲ್ಲ, ತಟ್ಟೆಗಳಿರುತ್ತೆ, ಅವನ್ನ ತಿಂದ್ಬಿಟ್ಟು ತೊ ನಾನು ತಟ್ಟೆ ಎಲ್ಲ ತೊಳ್ದಾಕೊಂಬಿಡ್ತೀನಿ. ಆಮೇಲೆ ನಮ್ಮಮ್ಮ ನನ್ನ ಅವರು ತೊಳ್ಕೊತಾರೆ. ನಮ್ಮ ಮನೆಯವ್ರದ್ದೆಲ್ಲ ಇರುತ್ತೆ, ಬೆಳಗ್ಗೆ ಎಲ್ಲ ವಾಶ್ ಮಾಡ್ಕೊತೀನಿ. ಇವಾಗ ನೋಡಿ ಮುದ್ದೆ ಇಟ್ಕೊಂಡಿದ್ದೀನಿ. ಸಕ್ಕತ್ತಾಗಿತ್ತು ಟೇಸ್ಟ್ ಅಂತೂ ಸೂಪರಾಗಿತ್ತು. ಏನೇ ಕೊಟ್ಟರು ಇಂಥ ಊಟ ಇದಕ್ಕೆ ಸಾಟಿನೇ ಇಲ್ಲ ಅಂತಾರಲ್ಲ, ಆ ಥರ ಸಕ್ಕತ್ತಾಗಿತ್ತು ಬಸ್ಸಾರು ಮತ್ತು ಹೀರೆಕಾಯಿ ಪಲ್ಯ. ಈ ವ್ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತಾಯಿದ್ದೀನಿ. ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ. ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ದಯವಿಟ್ಟು ಹೇಳಿ. ಯಾರು ಕಮೆಂಟ್ ಮಾಡಿ ಹೇಳಿದ್ರು ಸ್ವಲ್ಪ ವಾಯ್ಸ್ನ ಸ್ವಲ್ಪ ಜೋರಾಗಿ ಮಾತಾಡಿ ಅಂತ ಮಾತಾಡ್ತಿದ್ದೀನಿ. Thank you madam, thank you so much.